ತಾಲೂಕಿಗೆ ನೂತನವಾಗಿ ವಿಮಾನ ನಿಲ್ದಾಣವನ್ನು ರಾಜ್ಯ ಸರ್ಕಾರ ಅಲರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರಸ್ತಾವನೆ ಹೊರಡಿಸಿದೆ. ಇದರ ವಿರುದ್ಧವಾಗಿ ನಾವು ನಮ್ಮ ಶಾಸಕರಾಗಲಿ, ನಮ್ಮ ಸ್ಥಳೀಯ BJP ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು BJP ಮುಖಂಡರು ಇದರ ವಿರುದ್ಧವಾಗಿ ನಾವು ದಂಗೆ ಏಳಬೇಕು ಹೊರತು ಇಲ್ಲಿ ಸಾವಿರಾರು ಜನ ರೈತರು ಇವತ್ತು KDBಲಿ ಆಸ್ತಿ ಕಳ್ಕೊಂಡು ಈಚೆ ಬಂದಿದ್ದಾರೆ. ಅಂಥ ಸಂದರ್ಭದಲ್ಲಿ ಇದ್ರ ವಿರುದ್ಧವಾಗಿ ಯಾರೂ ಮಾತಾಡಲಿಕ್ಕೆ ಬರಲಿಲ್ಲ. ಇವತ್ತು ವಿಮಾನ ನಿಲ್ದಾಣ ಮತ್ತು ಈ ಕೈಗಾರಿಕಾ ಪ್ರದೇಶ ಒಂದೇ ತಾಲೂಕಲ್ಲಿ ಸಾವಿರಾರು ಎಕರೆ ರೈತರು ಜನಗಳು ಬೀದಿ ಪಾಲಾಗ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಹೋರಾಟ ಮಾಡಬೇಕು. ಇದಕ್ಕೆ ಮತ್ತು ಮರ ಮಂಡಿ ಕಳ್ಕೊಂಡಿದ್ದಾರೆ, ಮನೆಗಳಿದ್ದಾವೆ, ಕೆರೆ ಕಟ್ಟೆಗಳು ಡೆವಲಪ್ಮೆಂಟ್ ಇಲ್ಲ ಅಂಥವನ್ನ, ಮತ್ತು ಗೋಮಾಳಗಳು ಸಾವಿರಾರು ಎಕರೆ ಗೋಮಾಳ ಇದೆ. ಅಂಥ ಜಾಗಗಳಲ್ಲಿ ಈ ನಮ್ಮ ಕಾಂಗ್ರೆಸ್ ಮುಖಂಡರು ದಬ್ಬಾಳಿಕೆಗಳು ತುಂಬ ನಡೀತಾ ಇದೆ. ಮತ್ತು ಗಣಿಗಾರಿಕೆ, ಮಣ್ಣು, ಈ ಅರ್ತ್ ವರ್ಕು ಕೇವಲ ಕಾಂಗ್ರೆಸ್ ಮುಖಂಡರುಗಳು ಪಾಲಾಗ್ತಾ ಇದೆ. ಶಾಸಕರು ಈ ವಿಚಾರವಾಗಿ ನಾವು ಮಾತಾಡೋಕ್ಕೆ ಹೋದಾಗ ಅವರು ಕೇವಲ ನೀವು ಕಾಂಗ್ರೆಸ್ ಮುಖಂಡರಾಗಿದ್ದರೆ ಮಾತ್ರ ಅವರಿಗೆ ಕೆಲಸ ಕೊಡಿ, BJP ಮತ್ತು JDS ಕಾರ್ಯಕರ್ತರಾದರೆ ಗೇಟಿಂದ ಒಳಗಡೆಗೆ ಬಿಡಬೇಡಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇವರು ಕೇವಲ ಆಮೇಲೆ ಪೊಲೀಸ್ ಮುಖಾಂತರ ನಮಗೆಲ್ಲ ಬೆದರಿಕೆ ಆಗ್ತಾಯಿದ್ದಾರೆ ಮತ್ತು ಒಳಗಡೆಗೂ ಕೂಡ ಬಿಟ್ಕೊತಾ ಇಲ್ಲ. ಇದರಿಂದ ನಮಗೆ ಸಾಕಷ್ಟು ತೊಂದರೆಗಳಾಗ್ತಾಯಿದೆ. ಎಲ್ಲ ಯುವಕರು ಕೆಲಸ ಕಾರ್ಯಗಳು ಇಲ್ಲದೆ ಮನೆ ಹತ್ರ ಕೂತ್ಕೊಂಡಿದ್ದಾರೆ. ಅವ್ರಿಗೆಲ್ಲವನ್ನು ಕೆಲಸ ಒದಗಿಸ್ತಕ್ಕಂಥ ಕೆಲಸವನ್ನು ನಮ್ಮ ಶಾಸಕರು ಮಾಡಬೇಕಾಗಿತ್ತು. ಬಟ್ ಇವತ್ತು ಆ ಕೆಲಸ ಆಗ್ತಾಯಿಲ್ಲ. ಕೇವಲ ಕಾಂಗ್ರೆಸ್ ಮುಖಂಡರು ಮತ್ತು ಅವ್ರ ಮಕ್ಕಳುಗಳಿಗೆ ಮಾತ್ರ ಸೀಮಿತವಾಗಿದೆ. ಇದರಿಂದ ನಾವು ಹೇಳಿ ಕೇಳ್ಕೊಳ್ಳೋದಷ್ಟೇ, ನೆಲಮಂಗಲ ತಾಲೂಕಿಗೆ ಮಾತ್ರ ಮತ್ತು ಕಾಂಗ್ರೆಸ್ ಮುಖಂಡರು ಮಕ್ಳಿಗೆ ಮಾತ್ರ ಶಾಸಕರು ಇಲ್ಲ, BJP ಮತ್ತು JDS ಇವ್ರಿಗೇನು ಶಾಸಕರಲ್ವ ಅವರು? ರೈತರಿಗೆ ಅನುಕೂಲ ಆಗಬೇಕು ತಾನೇ ಇದರಿಂದ. ಅದರಿಂದ ನಾವು ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇ. ನೋಡಿ, ಸಾವಿರಾರು ಎಕರೆ ಜನ ರೈತರುಗಳು ಇವತ್ತು ಆಸ್ತಿ ಕಳ್ಕೊಂಡಿದ್ದಾರೆ. ವಿಮಾನ ನಿಲ್ದಾಣನೂ ಕೂಡ ನಮ್ಮ ತಾಲೂಕಿಗೆ ಮತ್ತು ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಅದರಿಂದ ನಾವು ವಿರೋಧ ಮಾಡ್ತಾಯಿದ್ದೀವಿ, ನಿಲ್ದಾಣ ಬೇಡ. ಅದರಿಂದ ನಾವು ಇವತ್ತು KDBಗೆ ಆಸ್ತಿ ಕಳ್ಕೊಂಡು ಬೀದಿ ಪಾಲಾಗ್ತಾ ಇರತಕ್ಕಂಥ ವಿಚಾರದಲ್ಲಿ ನಮ್ಮ ಶಾಸಕರು ಮುಂದೆ ಬಂದು ಎಲ್ರಿಗೂ ಕೂಡ ಸರಿಸಮಾನವಾಗಿ ನ್ಯಾಯ ಒದಗಿಸ್ಬೇಕು. ಮತ್ತು ಆಸ್ತಿಗಳು ಕಳ್ಕೊಂಡಿರ್ತಕ್ಕಂಥ ಈಗ ಮರ ಮಂಡಿಗಳು ನ್ಯಾಯ ದೊರಕಿಸ್ಕೊಟ್ಟಿಲ್ಲ, ಇನ್ನು ಮತ್ತೆ ಬಿಡುಗಡೆನೇ ಮಾಡಿಲ್ಲ. ಮುಂದಿನ ಕ್ರಮ ನಾವು ನೆಲಮಂಗಲ ತಾಲೂಕಿನಲ್ಲಿ ಎಲ್ಲ ರೈತ ಮುಖಂಡರುಗಳೆಲ್ಲ ಸೇರಿ ಮತ್ತು JDS ಮತ್ತು BJP ಮುಖಂಡರುಗಳು ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಜಗದೀಶ್ ಚೌಧರಿ ತಾಲೂಕು BJP ಅಧ್ಯಕ್ಷರು, ಇವರ ನೇತೃತ್ವದಲ್ಲಿ ನಾವು ಅವ್ರ ಹತ್ರನೂ ಕೂಡ ಕೇಳ್ಕೊಂಡಿದ್ದೀವಿ. ಅವರು ಕೂಡ ನಮಗೆಲ್ಲ ಸಮ್ಮತಿ ಕೊಟ್ಟಿದ್ದಾರೆ. ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮೆಲ್ಲ ರೈತರು ಮುಖಂಡರುಗಳು ಕೂಡ ಕೂತ್ಕೊಂಡು ಒಂದು ಸಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ.